ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಜೋಳದ ರೊಟ್ಟಿ ಆಮೇಲೆ ದೊಣ್ಣ ಮೆಣಸಿನ್ಕಾಯಿ ಬಟಾಟೆ ಮಿಕ್ಸ್ ಮಾಡಿದ್ದು ಡ್ರೈ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಹಾಕ್ತೇನೆ ಅಂತಂದು ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿರಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ಈಗ ಬರ್ರಿ ತೋರಿಸ್ತೇನೆ. ಇಲ್ಲಿ ಜೋಳದ ಹಿಟ್ಟು ಜಿಗಿಟು ಹಾಕಿ ಇಟ್ಕೊಂಡೇನಿ. ಈಗ ನಾನು ಸೇಮ್ ಮೊನ್ನೆ ಹೇಳಿದ್ನೆಲ್ಲ ಹಂಗೆ ಜಿಗಿಟು ಹಾಕಿ ಜೋಳದ ಹಿಟ್ಟು ಸಾಣಿಸ್ಕೊಂಡು ಉಪ್ಪು ಹಾಕಿ ಅದಕ್ಕೆ ನೀರು ಕುದಿ ಕುದಿ ನೀರು ಹಾಕಿ ಇಟ್ಟೇನಿ. ಅದು ಈಗ ನಾದ್ಬೇಕಂದ್ರೆ ಸ್ವಲ್ಪ ಬಿಸಿ ಐತಿ, ಅಲ್ಲಿವರೆಗೂ ಇದು ಪಲ್ಯದ ರೆಡಿ ಮಾಡ್ಕೋಬೇಕಂತ ಇದನ್ನು ಇಟ್ಟೇನಿ. ಈಗ ದೊಣ್ಣ ಮೆಣ್ಸಿನ್ಕಾಯಿ ಪಲ್ಯ ಪ್ರತಿ ಸಲ ಗುರಳ್ ಪುಡಿ ಕೊಬ್ಬರಿ ಅದೆಲ್ಲ ರುಬ್ಬಿ ಹಾಕಿ ಗ್ರೇವಿ ಮಾಡಿ ಮಾಡಿ ಬೇಡ, ಈ ಸಲ ಡ್ರೈ ಮಾಡೋಣ ಅಂಥೇಳಿ ಹಂಗೆ ವಿಚಾರ ಮಾಡಿ ಈಗ ಒಂದು 1/4 kg ದೊಣ್ಣ ಮೆಣಸಿನ್ಕಾಯಿ ಹೆಚ್ಚಿ ಎಣ್ಣೆ ಹಾಕಿ ಫ್ರೈ ಮಾಡಿ ಇಟ್ಕೊಂಡೇನಿ. ಅದಕ್ಕೆ ಒಂದು ಬಟಾಟೆ ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೊಂಡೇನಿ. ಬಟಾಟೆ ಅದಕ್ಕೆ ಮಿಕ್ಸ್ ಮಾಡಿದ್ರೆ ಪಲ್ಯ ಭಾಳ ಚಲೋ ಆಕೈತೆ ಅಂಥೇಳಿ. ಅದಕ್ಕೆ ಒಗ್ಗರಣೆಗೆ ಒಂದು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೇನಿ, ಒಂದೆರಡು ಟೊಮೆಟೊ ಹೆಚ್ಕೊಂಡೇನಿ, ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಕೊಂಡೇನಿ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಒಳ್ಳೆ ಎಣ್ಣೆ, ಆನಂತರ ಸಾಸಿವೆ, ಜೀರಿಗೆ, ಇಷ್ಟು. ಇದಿಷ್ಟು ಏನು ರುಬ್ಬೋದಿಲ್ಲ ಏನಿಲ್ಲ. ಆಮೇಲೆ ಇದಕ್ಕೆ ಖಾರ ಏನು ಹಾಕಂಗಿಲ್ಲ, ದೊಣ್ಣ ಮೆಣ್ಸಿನ್ಕಾಯಿನ ಖಾರ ಇರ್ತಾವಲ್ಲ ಕ್ಯಾಪ್ಸಿಕಮ್ಮು, ಅದಕ್ಕೆ ಖಾರ ಹಾಕಬಾರ್ದು ಅಂತ ವಿಚಾರ ಮಾಡೇನಿ. ಈಗ ಎಣ್ಣೆ ಕಾಯಕ್ಕಿಟ್ಟು ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿ, ಸಾಸಿವೆ ಜೀರಿಗೆ ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿ ಫಸ್ಟಿಗೆ ಇದು ಬಟಾಟೆ ಫ್ರೈ ಮಾಡ್ಕೋತೇನೆ. ಬಟಾಟೆ ಫ್ರೈ ಮಾಡಿಕೊಂಡು ಆ ನಂತರ ಇದು ದೊಣ್ಣ ಮೆಣಸಿನ್ಕಾಯಿನ ಅದಕ್ಕೆ ಹಾಕಿ, ಆಮೇಲೆ ಆ ನಂತರ ಇದು ಟೊಮೆಟೊ ಹಾಕ್ತೇನೆ. ಟೊಮೆಟೊ ಹಾಕಿ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ತಾಳಿಸಿ ಹಂಗೆ ಬಾಯಿ ಮುಚ್ಚಿಬಿಡ್ತೇನೆ. ನೀರು ಅದೇನು ಹಾಕಂಗಿಲ್ಲ. ಹಂಗೆ ಬಾಯಿ ಮುಚ್ಚಿದ್ರೆ ಅದು ಹಬೆಗೆನೆ ಮೆತ್ತಗೆ ಪಲ್ಯ ಚಲೋ ಆಕೈತಿ, ಉದುರು ಉದುರಾಗಿ ಚಲೋ ಆಕೈತಿ, ಗ್ರೇವಿ ಏನಾಗಂಗಿಲ್ಲ, ಉದುರು ಉದುರಾಗಿ ಚಲೋ ಆಕೈತಿ. ಅದ್ರ ಜೊತೆಗೆ ಸೈಡಿಗೆ ಡಿಶ್ ಒಂದಿಷ್ಟು ಎಳೆ ಬೆಂಡೆಕಾಯಿ ಹುರಿದು ಅದಕ್ಕೆ ಉಪ್ಪು ಕಲಿಸಿ ಇಟ್ಕೊಂಡೇನಿ. ಅದು ಸೈಡಿಗೆ ನಂಚ್ಕೊಳಕ್ಕೆ ಚಲೋ ಆಕೈತೆ ಅಂಥೇಳಿ. ಈಗ ಇದು ರೊಟ್ಟಿ ಮಾಡಿಂದ ಇದನ್ನ ಪಲ್ಯ ಬೆಂಡೆಕಾಯಿ ಅದೆಲ್ಲ ತಟ್ಟೆಗೆ ಹಾಕ್ಕೊಂಡು ಇನ್ನೊಂದು ಸಲ ತೋರಿಸ್ತೇನೆ ಬರ್ರಿ.